ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ತಮ್ಮ ಹೆಸರು ರೀ?
ಲಕ್ಕಪ್ಪ ಅಣ್ಣಪ್ಪ ನಂದಗಾಂವ್ ಅಂತ ಸರ್.
ಊರು ರೀ?
ಕಲ್ಲಹಳ್ಳಿ ಸರ್, ಜಮಖಂಡಿ ತಾಲೂಕು ಬಂದ ಕಲ್ಲಹಳ್ಳಿ ಐತಿ.
ಹಲೋ
ಹಾಂ ಸರ್.
ಸರ್, ನೀವು apple ಬಾಗಿಗೆ ನಮ್ಮ ಬಾವಸ್ಕರ್ ಕಂಪ್ನಿ ರೀ, ಜರ್ಮಿನೇಟರ್ ಪ್ರಿಸಮ್ ನೀವು ಯಾವ ಸ್ಟೈಲ್ ಯೂಸ್ ಮಾಡಿದ್ರಿ ಮತ್ತು ನಿಮ್ಗೆ ಏನು ರಿಸಲ್ಟ್ ಅನಿಸ್ತು ರೀ?
ಹಾಂ ಸರ್. ಹಾಂ ಸರ್. ಹಾಂ ಸರ್. ಸರ್, ನಾವು ಇದು ಜರ್ಮಿನೇಟರ್ ಅಂತ ರೀ, ನಾವು 5ನೇ ದಿವ್ಸಕ್ಕೆ ಡ್ರಿಪ್ನಲ್ಲಿ ಕೊಟ್ಟಿವ್ರಿ ಸರ್.
ಹಾಂ ರೀ.
ಅದರಿಂದ ನಮ್ಗೆ ಸ್ವಲ್ಪ ಇದು ಕುಡಿ ಆಗಲಿ ಇದು ಸ್ವಲ್ಪ ಡೆವಲಪ್ ಜಾಸ್ತಿ ಬಂದದೆ ಸರ್. ಅದರಿಂದ ಆಮೇಲೆ ನಂತರ ಒಂದು 4 ದಿವ್ಸ ಬಿಟ್ರಿ ಅದು ಪ್ರಿಜಮ್ ರೀ, ಬಾವಿಸ್ಟನ್ನ, ಜರ್ಮಿನೇಟರ್ ಸ್ಪ್ರೇ ಕೊಟ್ಟಿವ್ರಿ ಸರ್. ಅದರಿಂದ ನಮ್ಗೆ ಇದು ಸ್ವಲ್ಪ ಈಗ ಗ್ರೋತ್ ರೀ, ಆಮೇಲೆ ಫ್ಲವರ ಸ್ವಲ್ಪ ಜಾಸ್ತಿ ಬಂದದೆ ಸರ್. ಅದರಿಂದ ನಮ್ಗೆ ಇದೇನಾಯ್ತು ರೀ, ರಿಸಲ್ಟ್ ಚೆನ್ನಾಗಿ ಬಂದದೆ ಸರ್ ಇದ್ರಿಂದ.
ಚೆನ್ನಾಗಿ.
ಹಾಂ ಸರ್.
ಸರ್, ಜಮಖಂಡಿ ತಾಲೂಕಲ್ಲಿ ನೀವು ಫಸ್ಟ್ ಟೈಮ್ apple ಮಾಡಿರಿ.
ಹಾಂ ಸರ್.
ನಿಮ್ಗೆ ಇದು ನಮ್ಮ ಈ ಕ್ಲೈಮೇಟಿಗೆ ನಮ್ಮ ಎಲ್ಲ ಪ್ರಾಡಕ್ಟ್ ಸರಿಯಾಗಿ ರಿಸಲ್ಟ್ ಕೊಟ್ಟವ್ರಿ?
ಕೊಟ್ಟವಲ್ಲ ಸರ್, ಕೊಟ್ಟು.
ಮತ್ತು ರಿಸಲ್ಟ್ ಹೆಂಗದ?
ಹಾಂ,
ನಮಗೆಲ್ಲ ಬಡ್ಡ್ಯಾಗ ಬಿಳಿ ಬೇರ್ ಸಂಖ್ಯೆ ಭೀ ಹೆಚ್ಚಾಗೈತಿ.
ಜಾಸ್ತಿ ಆಗೈತೆ ಸರ್.
ಆಮೇಲೆ ಸ್ಪ್ರೇ ಮಾಡ್ಬೇಕು, ನೀವು ಯಾರು ಕಟಾವು ಮಾಡಿ ಭಾಗ ಸರಿಯಾಗಿ ಹೊಡೆದೈತ್ರಲ್ಲ, ಚೆನ್ನಾಗಿ ಬಂದೈತೆ.
ಹಾಂ ಸರ್. ಹಾಂ ಹಾಂ, ಚೆನ್ನಾಗಿ ಬಂದದೆ ಸರ್. ಹಾಂ ಸರ್.
ಅವ್ರು ಬಾಕಿ ರೈತರು ಬೇರೆ ಯೂಸ್ ಮಾಡ್ಬೇಕು ರೀ.
ಹಾಂ ಸರ್, ಮಾಡೋಣಲ್ರಿ. ಈಗ ಈಗ ನಾವು ನೋಡೋಕಲ್ಲಿ ಇದರಿಂದ ನಮ್ಗೆ ಸ್ವಲ್ಪ ರಿಸಲ್ಟು ಬಂದದೆ ಸರ್.
ಹಾಂ ರೀ.
ಆಮೇಲೆ ನೀವು ಮತ್ತೆ ಯಾವ್ದು ಇದು ಕೊಟ್ರು ಅದರಿಂದ ನೋಡ್ಬೇಕಲ್ರಿ, ಇನ್ನೂ ರಿಸಲ್ಟ್ ಬರ್ಬೋದು ರೀ.
ಇದೇ ಥರ ನಾವು ಮುಂದೆ ಮತ್ತೆ ನಾವು ಬಾವಸ್ಕರ್ ಕಂಪನಿ ಥ್ರೈವರ ಕ್ರಾಪ್ ಚೆನ್ನಾಗಿ ಬರ್ತದೆ.
ಹಾಂ ಸರ್.
ಅದು ಭೀ ಸ್ಪ್ರೇ ಮಾಡಿದ ಬಳಿಕ ಅದು ರಿಸಲ್ಟ್ ಚಲೋ ಐತ್ರಿ.
ಹಾಂ ಸರ್.
ಅದು ಭೀ ನಾವು ನಿಮ್ಗೆ ಎಲ್ಲ ಶುರು ಕೊಡ್ತೇವೆ.
ಕೊಡಲ್ಲ ಸರ್, ನೋಡೋಣ್ರಿ, ಅದನ್ನು ಸ್ಪ್ರೇ ಮಾಡಿ ನೋಡೋಣ್ರಿ ಸರ್. ಇವಾಗನ್ಕ ನಮ್ಗೆ ರಿಸಲ್ಟ ಬಂದಿದೆ ರೀ ಇದರಿಂದ. ನೋಡ್ರಿ, ಅದು ಈ ಥರ ಬಂದ್ರೆ ನಮ್ಗೆ ಒಳ್ಳೇದು ರೀ.
ಅಂದ್ರೆ ರಿಸಲ್ಟ್ ಸ್ವಸ್ಥ ಎಲ್ಲ ಔಷಧಿ ಸ್ವಸ್ಥ ಅಂತ ಕೊಟ್ಟಿದ್ರಿ.
ಸ್ವಲ್ಪ ಅದಕ್ಕೆ ಹೊರಗಡೆ ನೋಡ್ಬೇಕಾರೆ ಸ್ವಲ್ಪ ಕಮ್ಮಿ ಅನಿಸ್ತದೆ ಸರ್ ರೇಟ್ ರೀ.
ಹಾಂ ರೀ.
ಈಗ ಬಾಕಿ ಇದ್ದದು ಕಾಸ್ಟ್ಲಿ ಇದಾವಲ್ಲ ರೀ. ನಿಮ್ಮವು ಹಾಂ, ಸ್ವಸ್ತ ಇದೆ ಸರ್.
ನಮ್ಮ ಔಷಧಿ ಸ್ವಸ್ಥ ಐತ್ರಿ. ಸ್ವಸ್ಥ ಐತಿ, ರಿಸಲ್ಟ್ ಚಲೋ ಐತಿ.
ಹಾಂ, ರಿಸಲ್ಟು ಬಂದದ ಸರ್, ಇವಾಗ ನೋಡೋಕೆ ರಿಸಲ್ಟ್ ಅದ ಸರ್. ಓಕೆ ಸರ್, ಓಕೆ, ನಮಸ್ಕಾರ.